ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಹೊಸ ಜಾಬ್ ಅಪ್ಡೇಟ್ ಇಟ್ಕೊಂಡು ಮುಂದೆ ಏನಿದೆ bbmp ಜಾಬ್ಗಳು, ಬೆಂಗಳೂರಲ್ಲೇ ಇರೋ ಜಾಬ್ಗಳ ಬಗ್ಗೆ ಮಾಹಿತಿ. ಇದು ಸ್ವಲ್ಪ ಸೀನಿಯರ್ ಲೆವೆಲ್ ಜಾಬ್ಗಳು ಅಂತ ಹೇಳಬೇಕು. 80,000ದಷ್ಟು ಸಂಬಳ ಸಿಗುತ್ತೆ. ಆನ್ಲೈನ್ ಅರ್ಜಿನ ನಿಮಗೆ ಸಲ್ಲಿಸ್ಲಿಕ್ಕಾಗಲ್ಲ, ಕೇವಲ ಆಫ್ಲೈನ್ ಅರ್ಜಿ. ಇವತ್ತಿನ ಕಾಲಕ್ಕೂ ಇದೇನು ಇದೇ ಪದ್ಧತಿ ಅಂತ ನಿಮ್ಗೆ ಅನ್ಸ್ಬೋದು, ನನಗೂ ಕೂಡ ಅನ್ಸುತ್ತೆ. ಆದಷ್ಟು ಎಲ್ಲ ಆನ್ಲೈನ್ ಮಾಡೋದು ಉಪಯೋಗ ಆಗುತ್ತೆ. ಜನರು ಕೂಡ ಯಾವುದೇ ಭಾಗದ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲೂ ಕೂಡ ನೀವು ಅರ್ಜಿನ ಸಲ್ಲಿಸಲಿಕ್ಕೆ ತುಂಬಾ ಸುಲಭ ಆಗುತ್ತೆ. ನನ್ನ ಕರ್ನಾಟಕ ಸರ್ಕಾರಕ್ಕೆ ಒಂದು ವಿನಂತಿ ಏನಂದ್ರೆ, ಒಂದು ಅರ್ಜಿನ ಎಲ್ಲಿ ಬೇಕಾದ್ರೂ ಸಲ್ಲಿಸ್ಬೋದು, ಆನ್ಲೈನ್ ಅರ್ಜಿನ ಮಾಡಿ. ಪ್ರತಿಯೊಂದು ಜಾಬ್ಗಳಿಗೂ ಕೂಡ ಆನ್ಲೈನ್ ಅರ್ಜಿನ ಮಾಡಿ. ಹಾಗೂ ಮತ್ತೆ ಏನಾಗುತ್ತೆ, ಇವಾಗಲೂ ಕೂಡ ಎಷ್ಟೋ ಆಫ್ಲೈನ್ ಅರ್ಜಿಗಳಲ್ಲಿ ಅಂದ್ರೆ ನಾವೇ ಮುಖೇನ ಬರಬೇಕು, ಹಾಗೂ ಅದು ಅಂಚೆಯಲ್ಲಿ ಕೂಡ ಕಳಿಸ್ಬೋದು. ಅದಕ್ಕೋಸ್ಕರ ನಿಮ್ಗೇನೇ ತೊಂದರೆ ಆಗಲ್ಲ. ಇನ್ನೊಂದೇನಂದ್ರೆ ಅರ್ಜಿ ಶುಲ್ಕವನ್ನು ನೋಡ್ಕೊಂಬಿಡಿ. ನಮ್ಮ ಹುಡುಗರು ಏನೇ ಅಭ್ಯರ್ಥಿಗಳಿದ್ದಾರೆ ಅಥವಾ ನಮ್ಮ ಹುಡುಗರು ಹುಡುಗಿರು ಏನೇ ಇರ್ಬೋದು ಅಭ್ಯರ್ಥಿಗಳಿದ್ದಾರೆ, ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ. ನೀವು 600, 700, 800 ರೂಪಾಯಿ ಒಂದೊಂದು ಎಕ್ಸಾಮ್ ಇಟ್ಬಿಟ್ರೆ, ಒಂದು 5 ಎಕ್ಸಾಮ್ ಬರ್ಬಿಟ್ರೆ ಸಾಕು, ಒಂದು 3-4 ಸಾವಿರ ರೂಪಾಯಿ ಖರ್ಚಾಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ 100, 150 ಒಳಗೆ ಎಲ್ಲ ಇರ್ಬೋದು, ವರ್ಗ ಜನರಿಗೂ, ಎಲ್ಲ ಯಾವುದೇ ಕ್ಯಾಟಗರಿಯಲ್ಲಿ ಬರೋರ್ಗಿರ್ಬೋದು, ಸಾಮಾನ್ಯ ಅಭ್ಯರ್ಥಿಗಳು ಕೂಡ 100 ರೂಪಾಯಿ ಮೇಲೆ ಶುಲ್ಕ ಇರಬಾರ್ದು ಅಂತ ನನಗನ್ಸುತ್ತೆ. ನಿಮ್ಗನ್ಸುತ್ತೆ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಈ ಜಾಬ್ ಬಂದ್ಬಿಟ್ಟು ಸ್ವಲ್ಪ ತುಂಬಾ ಮಟ್ಟಿಗೆ ಸೀನಿಯರ್ ಲೆವೆಲು. ನಮ್ಮಲ್ಲಿ 8 ಕಾನೂನು ಅಧಿಕಾರಿ ಹುದ್ದೆಗಳಿಗೆ ನೇಮಕಾತಿ ಮಾಡ್ತಾರೆ. 8 ವಲಯ ಮಟ್ಟದಲ್ಲಿ ಆಯ್ಕೆ ಆಗುತ್ತೆ. 8 ಜಾಬ್ಗಳು ಕೂಡ ಕಾಲ್ಫಾರ್ ಮಾಡಿದ್ದಾರೆ. 65 ವರ್ಷದವರೆಗೂ ಏಜ್ ಲಿಮಿಟ್ ಇಟ್ಟಿದ್ದಾರೆ. 1 ವರ್ಷ ಇರುತ್ತೆ ಜಾಬು, ಕೇವಲ 1 ವರ್ಷ ಇರುತ್ತೆ. ಇದು ಪರ್ಮನೆಂಟ್ ಜಾಬ್ ಅಲ್ಲ, ಟೆಂಪರರಿ ಜಾಬ್ ಆಗಿರುತ್ತೆ. ಮೂಲ ವೇತನ ಬಂದ್ಬಿಟ್ಟು 65,000 ಹಾಗೂ ಟ್ರಾವೆಲಿಂಗ್ ಅಲವೆನ್ಸ್ ಅಂತ 15,000 ಕೊಡ್ತಾರೆ. 80,000ದಷ್ಟು ಸಂಬಳ ಇರುತ್ತೆ. ಇಂಟರ್ವ್ಯೂನ ಫಸ್ಟ್ ಕಂಡಕ್ಟ್ ಮಾಡ್ತಾರೆ, ಸಂದರ್ಶನ ಇರುತ್ತೆ, ನೇರ ಸಂದರ್ಶನ ಇರುತ್ತೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮುಖಾಂತರ ನಿಮಗೆ ಜಾಬ್ಗೆ ಸೇರಿಸ್ಕೊಂತಾರೆ. BBMPಲಿ ಎಲ್ಲಿ ನೀವು ಅಪ್ಲೈ ಮಾಡೋದು, ಯಾವ ಅಂಚೆ ಕಚೇರಿ, ಅಂಚೆ ಸಂಖ್ಯೆ ಬಂದ್ಬಿಟ್ಟು ಮಾನ್ಯ ಮುಖ್ಯ ಆಯುಕ್ತರು bbmp ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, NAR Chowki, Bengaluru 560002. ಇಲ್ಲಿ ನೀವು ಆ ಅರ್ಜಿನ ಸಲ್ಲಿಸಬೇಕಾಗುತ್ತೆ. 31/12/2024 ಲಾಸ್ಟ್ ಡೇಟ್ ಆಗಿರುತ್ತೆ. ಟೆಂಪ್ರರಿ ಜಾಬ್ಗಳಾಗುತ್ತೆ. ಮಾರ್ಕ್ಸ್ ಕಾರ್ಡು, ಮೆಡಿಕಲ್ ಸರ್ಟಿಫಿಕೇಟ್ ಇದ್ರೆ ಮೆಡಿಕಲ್ ಸರ್ಟಿಫಿಕೇಟು ಹಾಗೂ ನಿವೃತ್ತ ನೀವು ಯಾರ್ಯಾರಿಗೆ ಆದ್ಯತೆ ಕೊಡ್ತಾರೆ ಅಂದರೆ ನಿವೃತ್ತ ಜಿಲ್ಲಾ ಸೆಷನ್ಸ್ ನ್ಯಾಯಾಧೀಶರಿಗೆ ಹಾಗೂ ಯಾವುದೇ ರೀತಿ ನ್ಯಾಯಾಧೀಶರು ಮಾಡಿ ಕೆಲಸ ಮಾಡಿರೋಕ್ಕೂ ಕೂಡ ಆದ್ಯತೆ. ತುಂಬ ಸೀನಿಯರ್ ಲೆವೆಲ್ ಜಾಬ್ಗಳು ಅಂತ ಹೇಳ್ಬೋದು. ಮೆಡಿಕಲ್ ಸರ್ಟಿಫಿಕೇಟ್ ಕೂಡ ಮ್ಯಾಂಡೇಟ್ರಿ. ಈ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೈ ಮಾಡಿ ನಿಮಗೆ ಗೊತ್ತಿರೋ ಯಾರಾದರೂ ಇದ್ದು ಸೆಷನ್ಸ್ ನ್ಯಾಯಾಧೀಶರಿದ್ರೆ ಅಥವಾ ಜಿಲ್ಲಾವಾರು ನ್ಯಾಯಾಧೀಶರಿದ್ರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ. ಯಾರು ನಮ್ಮ ಸಬ್ಸ್ಕ್ರೈಬರ್ ಅಂತ ನನ್ನ ಕಾಣೆ, ಯಾರು ನಮ್ಗೆ ಗೊತ್ತಿಲ್ಲ. ಆ ಕಾರಣಕ್ಕೋಸ್ಕರ ಇದೊಂದು ತುಂಬ ಒಂದು ಜಾಬ್ ಅಪ್ಡೇಟ್ ಆಗಿತ್ತು. ನೆಕ್ಸ್ಟ್ ಈ ಜಾಬ್ ಅಪ್ಡೇಟ್ ಆಗಿರೋದ್ರಿಂದ ಇವ್ರ ಕೆಳಗೆ ಜಾಬ್ಗಳು ಕೂಡ ಸಿಗ್ತಾ ಹೋದ್ವು. ತುಂಬಾ ಸೀನಿಯರ್ ಲೆವೆಲ್ ಜಾಬು. ಇವರ ಕೆಳಗೆ ಕೂಡ ಕಾನೂನು ವ್ಯವಸ್ಥೆ ಅಡಿ ಜಸ್ಟ್ BA LLB pass ಆಗಿರೋ ಕೂಡ ಜಾಬ್ಗಳು ಸಿಗ್ಬೋದು. 1, 2 ವರ್ಷ, 5 ವರ್ಷ, ವಿತಿನ್ 10 ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಲಾಯರ್ಗಳು ಕೂಡ ಜಾಬ್ಗಳು ಸಿಗ್ತಾ ಹೋಗ್ಬೋದು ಅಂತ ಹೇಳ್ತಾ ಆ ಕಾರಣಕ್ಕೋಸ್ಕರ ಈ ಮಾಹಿತಿ ಕೊಡ್ತಾ ಇರೋದು. ಇವರು ತುಂಬಾ ಸೀನಿಯರ್ ಲೆವೆಲ್, ನೀನ್ ಯಾಕಪ್ಪ ನಮಗೆ ಹೇಳ್ತಾ ಇದೀಯಾ, ಇದನ್ನ ಏನು ನಮಗೆ ಬೇಕಾಗಿರೋ ಮಾಹಿತಿನ ಅಂತ ಕೂಡ ಕಮೆಂಟ್ ಮಾಡೋರಿಗೆ ಏನಂದ್ರೆ ನಾನು ಆಗಲೇ ನೂರಾರು ವಿಡಿಯೋಗಳು ಕೂಡ ಹಾಕಿದ್ದೀನಿ, ಎಲ್ಲಾ ಥರ ವಿಡಿಯೋಗಳು ಕೂಡ ಹಾಕತ್ತೀನಿ, ಎಲ್ಲಾ ಥರ ಜಾಬ್ ಅಪ್ಡೇಟ್ ಕೂಡ ಬರುತ್ತೆ. ಒಂದ್ಸಲ bbmp ಜಾಬ್ಗಳು ಅಪ್ಡೇಟ್ ಆದರೆ 2025 ಇನ್ನ ಸುಮಾರು ಜಾಬ್ಗಳು ಕೂಡ ಅಪ್ಡೇಟ್ ಬರ್ಬೋದು.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತುಂಬ ದೊಡ್ಡದಿದೆ, ತುಂಬ ಡಿಪಾರ್ಟ್ಮೆಂಟ್ಸ್ಗಳು, ಚಿಕ್ಕ ಚಿಕ್ಕ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಅಲ್ಲೆಲ್ಲ ಜಾಬ್ಗಳು ಬರ್ತಿರುತ್ತೆ. ಆದರೆ ಕಮ್ಮಿ ಬರುತ್ತೆ, ಪೋಸ್ಟಿಂಗ್ಸ್ ಕಮ್ಮಿ ಇರುತ್ತೆ, 8, 10, 20, 30 ಅಷ್ಟರೊಳಗೆ ಇರುತ್ತೆ. ಆ ಕಾರಣಕ್ಕೋಸ್ಕರ ಆದಷ್ಟು ನೋಟಿಫಿಕೇಶನ್ಗಳನ್ನ ನೋಡ್ಕೊಳ್ಳಿ, ವಿಡಿಯೋಗಳನ್ನ ನೋಡ್ಕೊಳ್ಳಿ, ನೋಡೋದನ್ನ ಮಿಸ್ ಮಾಡಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅಂತ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ಬರುತ್ತೆ, ಹೊಸ ಹೊಸ ಜಾಬ್ ಮಾಹಿತಿಗಳು ಕೂಡ ನೀವು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ.